ಗಿಲ್ಲಿ ವಿರುದ್ಧ ಸೇಡು ತೀರಿಸಿಕೊಂಡ ಕಾವ್ಯ ರಘು ಕೂಡ ಕಡಿಮೆ ಏನಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಅವರು ಮೊದಲಿನಿಂದಲೂ ಆಕ್ಟಿವ್ ಆಗಿದ್ದಾರೆ. ಕಾವ್ಯ ಶೈವ ಜೊತೆ ಅವರಿಗೆ ಸ್ನೇಹ ಇದೆ. ಆದ್ರೂ ಗಿಲ್ಲಿಯಿಂದ ಕಾವ್ಯಗೆ ಹಲವು ಬಾರಿ ಕಿರಿಕಿರಿ ಆಗಿದ್ದುಂಟು. ಇಷ್ಟು ದಿನಗಳ ಕೋಪವನ್ನು ಕಾವ್ಯ ಅವರು ಈಗ ತೀರಿಸಿಕೊಂಡಿದ್ದಾರೆ. ಗಿಲ್ಲಿಗೆ ಅವರು ಶಿಕ್ಷೆ ನೀಡಿದ್ದಾರೆ. ಕಾವ್ಯ ಮಾತ್ರವಲ್ಲದೆ ಮ್ಯೂಟೇಟೆಡ್ ರಾಘು ಕೂಡ ಹೀಗೆಯೇ ಮಾಡಿದ್ದಾರೆ ಎಂದು ಹೇಳಲಾಗಿದೆ. ರಕ್ಷಿತಾ ಶೆಟ್ಟಿ, ಅಶ್ವಿನಿ ಗೌಡ ಅವರಿಗೂ ಗಿಲ್ಲಿಯೇ ಟಾರ್ಗೆಟ್ ಆಗಿದ್ದಾರೆ. ಇದಲ್ಲದೆ ನಡೆಯುವುದು ಭಾನುವಾರ ಸಂಚಿಕೆಯಲ್ಲಿ ತುಂಬಾ ಫನ್ ಆಗಿರುವುದು. ಈ ಬಾರಿ ಗಿಲ್ಲಿ ನಟ ಅವರೇ ಗೆಲ್ಲುತ್ತಾರೆ ಎಂಬ ಅಭಿಪ್ರಾಯ ವೀಕ್ಷಕರಿಗೆ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫ್ಯಾನ್ ಫಾಲೋಯಿಂಗ್ ಜಾಸ್ತಿ ಆಗಿರುತ್ತದೆ. ಭಾನುವಾರದ ಸಂಚಿಕೆಯ ಸ್ಪರ್ಧಿಗಳಾದ ಕಾವ್ಯ ಶೈವ ಮತ್ತು ಮ್ಯೂಟೇಟೆಡ್ ರಾಘು ಅವರು ಗಿಲ್ಲಿ ನಟ ಅವರಿಗೆ ಶಿಕ್ಷೆ ನೀಡುವ ಮೂಲಕ ತಮಾಷೆಯ ಕ್ಷಣವನ್ನು ಸೃಷ್ಟಿಸಿದ್ದಾರೆ. ರಕ್ಷಿತಾ ಶೆಟ್ಟಿ ಮತ್ತು ಅಶ್ವಿನಿ ಗೌಡ ಕೂಡ ಈ ತಮಾಷೆಯ ಟಾರ್ಗೆಟ್ನಲ್ಲಿ ಪಾಲ್ಗೊಂಡಿದ್ದಾರೆ. ಫಿನಾಲೆಯ ಮೊದಲ ಸ್ಪರ್ಧಿ. ಈ ವಾರ ನಡೆದ ಟಿಕೆಟ್ ಟು ಟಾಪ್ ಸಿಕ್ಸ್ ಟಾಸ್ಕ್ನಲ್ಲಿ ಗೆಲ್ಲುವ ಮೂಲಕ ಧನುಷ್ ಗೌಡ ಅವರು ಈ ಸೀಸನ್ನ ಮೊದಲ ಫೈನಲಿಸ್ಟ್ ಆಗಿ ಹೊರಹೊಮ್ಮಿದ್ದಾರೆ. ಎಲಿಮಿನೇಷನ್: ಈ ವಾರ ರಕ್ಷಿತಾ ಶೆಟ್ಟಿ ಅವರು ಮನೆಯಿಂದ ಹೊರಬೀಳುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಕಳೆದ ವಾರ ಸ್ಪಂದನಾ ಅವರು ಎಲಿಮಿನೇಟ್ ಆಗಿದ್ದರು. Grand finale: Bigg Boss Kannada season ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಜನವರಿ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಲಿದೆ ಎಂದು ಖಚಿತಪಡಿಸಿದ್ದಾರೆ ಬಿಗ್ ಬಾಸ್ನಲ್ಲಿ. ಮನೆ ಮಂದಿ ಗಿಲ್ಲಿಗೆ ಕೊಟ್ಟ ಬಂಪರ್ ಆಫರ್, ಬಿದ್ದು ಬಿದ್ದು ನಕ್ಕ ಕಿಚ್ಚ ಸುದೀಪ್. ಯಾರ ಕೈ ಸೇರಲಿದೆ ಡೈರೆಕ್ಟ್ ಫೈನಲ್ ಟಿಕೆಟ್? ಅಶ್ವಿನಿ ಧ್ರುವಂತ್ಗೆ ಸನ್ಮಾನ, ಇಡೀ ಮನೆ ಮಂದಿಗೆ ಮುಖಭಂಗ. ಬಿಗ್ ಬಾಸ್ ಹೌಸ್ನಲ್ಲಿ ಎಲಿಮಿನೇಷನ್ ಸದ್ದು, ಈ ಮೂವರಲ್ಲಿ ಯಾರು ಹೊರಹೋಗೋದು? ಬನ್ನಿ ನೋಡೋಣ. ವಾರದ ಕತೆ ಕಿಚ್ಚನ ಜೊತೆ. ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಫಿನಾಲೆ ಟಿಕೆಟ್ ಯಾರಿಗೆ ಸಿಗಬಹುದು? ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.